ಎಲ್ಲರಿಗೂ VEERU Kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು 4ನೇ ಸೆಮಿಸ್ಟರ್ BCA ವಿದ್ಯಾರ್ಥಿಗಳಿಗಾಗಿ ಒಂದು ಲೇಖನದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ನೋಡಿ, ರೈತನೊಬ್ಬನ ಕ್ರಾಂತಿ ಹಾಗೆ ಹುಲ್ಲು ಕಡ್ಡಿಯ ಪವಾಡ ಅನ್ನುವಂತಹದ್ದು. ರೈತನೊಬ್ಬನ ಕ್ರಾಂತಿ ಹಾಗೆ ಹುಲ್ಲು ಕಡ್ಡಿಯ ಪವಾಡ ಅನ್ನುವಂಥದ್ದು ಪಿ ಲಂಕೇಶ್ ಅವರು ಬರೆದಿರ್ತಕ್ಕಂಥ ಒಂದು ಲೇಖನ. ಅದರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತೇನೆ. ಈ ಒಂದು ಲೇಖನದ ಬಗ್ಗೆ ನಿಮಗೆ ಪರೀಕ್ಷೆಯಲ್ಲಿ 10 ಅಂಕಗಳಿಗೆ ಕೇಳ್ತಾರೆ. ಹೋದ್ ಸಾರಿನೂ ಕೇಳಿದ್ದಾರೆ, ಈ ಸಾರಿನೂ ಕೂಡ ಕೇಳ್ತಾರೆ. ಹಾಗಾಗಿ ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂತಂದ್ರೆ ಜ್ಞಾನ ಅನ್ನೋದು ನಿಂತ ನೀರಾಗಬಾರದು, ಹರಿಯುವಂತಹ ನದಿ ಆಗ್ಬೇಕು ಅಂತಕ್ಕಂಥದ್ದು. ಯಾಕೆಂದ್ರೆ ನಾನು ಹೇಳ್ತಕ್ಕಂಥ ವಿಚಾರಗಳು ಬೇರೆ ಬೇರೆಯವ್ರಿಗೂ ಕೂಡ, ಬೇರೆ ವಿದ್ಯಾರ್ಥಿಗಳಿಗೂ ಹೆಚ್ಚಿನ ಸಂಖ್ಯೆಯಲ್ಲಿ ತಲುಪಲಿ ಅನ್ನೋದೇ ನನ್ನ ಈ ತರಗತಿಯ ಉದ್ದೇಶ. ಹಾಗೇನೆ ಎಲ್ಲಾ ವಿದ್ಯಾರ್ಥಿಗಳು ಹೆಚ್ಚು ಉನ್ನತ ಅಂಕಗಳನ್ನ ಪಡ್ಕೊಳ್ಳಿ ಅನ್ನೋದೇ ತರಗತಿಯ ಉದ್ದೇಶ. ಹಾಗಾಗಿ ಈಗ ನನ್ನ ತರಗತಿಯಲ್ಲಿ ಪ್ರಶ್ನೆಗಳು ಕೂಡ ಇರ್ತವೆ, ಹಾಗೇನೆ ಈ ಒಂದು ಲೇಖನದ ವಿವರಣೆ ಕೂಡ ಇರುತ್ತೆ. ಹಾಗೇನೆ ಎಂದಿನಂತೆ ನಾವು ತರಗತಿ ವಿಚಾರವನ್ನ ಪ್ರಾರಂಭ ಮಾಡೋದಕ್ಕೆ ಮುಂಚೆ ನೋಡಿ, ನೀವು ಯಾವುದೇ ಪಾಠವನ್ನ ಓದಿ, ಪದ್ಯವನ್ನ ಓದಿ, ಇಲ್ಲಿ ಆಶಯ ಅನ್ನೋದು ನಮಗೆ ಬಹುಮುಖ್ಯವಾದಂತಹ ಒಂದು ಪಾತ್ರವನ್ನ ವಹಿಸುತ್ತೆ. ಯಾಕೆಂದ್ರೆ ಆಶಯದಲ್ಲಿಯೇ ಸುಮಾರು ವಿಚಾರಗಳನ್ನ ನಾವು ತಿಳ್ಕೋಬಹುದು. ಹಾಗಾದ್ರೆ ನೋಡಿ, ಜಪಾನಿನ ಕೃಷಿ ತಜ್ಞ ಮನೋಸೋ ಫುಕುವೋಕಾ ಅಂತಕ್ಕಂತಹ ಆಧುನಿಕ ಕೃಷಿ ವಿಧಾನಗಳನ್ನ ನಿರಾಕರಿಸಿ ಇವನು ಏನ್ ಮಾಡ್ತಾನಪ್ಪ ಅಂದ್ರೆ, ಜಪಾನಿನ ಒಬ್ಬ ಕೃಷಿ ವಿಜ್ಞಾನಿ, ಕೃಷಿ ತಜ್ಞ ಫುಕುವೋಕಾ ಅಂತ ಕರಿತೀವಿ. ಇವನು ಆಧುನಿಕ ಕೃಷಿ ವಿಧಾನಗಳನ್ನ ನಿರಾಕರಿಸ್ತಾನೆ. ನಿರಾಕರಿಸಿ ಸಹಜ ಕೃಷಿ ವಿಧಾನಗಳ ಮೇಲೆ ಒಂದು ಪ್ರಯೋಗವನ್ನ ನಡೆಸ್ತಾನೆ. ಅದೇ ಯಾವ ರೀತಿ ಅವನು ಸಹಜ ಕೃಷಿಯ ವಿಧಾನಗಳ ಪ್ರಯೋಗವನ್ನ ನಡೆಸ್ತಾನೆ ಅಥವಾ ಯಾವ ಯಾವ ಪ್ರಯೋಗಗಳನ್ನ ಅವನು ನಡೆಸ್ತಾನೆ ಅಂತಕ್ಕಂಥದ್ದನ್ನ ನಾನು ತಿಳಿಸ್ತಾ ಹೋಗ್ತೀನಿ. ಆ ನಂತರದಲ್ಲಿ ಇವನ ಒಂದು ಕೃಷಿ ವಿಧಾನವೇ ವಿಭಿನ್ನವಾಗಿದೆ. ನೋಡಿ, ಸಹಜ ಕೃಷಿ ಅಂತ ಪ್ರಕೃತಿಯಲ್ಲಿ ಕೆಲವೊಂದು ಸಹಜವಾದ ಕೃಷಿಯನ್ನ ನಾನು ಅವನ ವಿಧಾನಗಳನ್ನ ನಾವಿಲ್ಲಿ ಗಮನಿಸಬಹುದು. ಹೇಗೆ ಸರ್ ಸಹಜ ಕೃಷಿ ಏನ್ ಮಾಡ್ತಾನೆ? ನೆಲವನ್ನ ಉಳದೆ ಬೀಜಗಳನ್ನ ಬಿತ್ತಬೇಕು. ನೋಡಿ, ನೆಲವನ್ನ ಉಳದೇನೆ, ಭೂಮಿಯನ್ನ ಉಳದೇನೆ ಬೀಜವನ್ನ ಬಿತ್ತಬೇಕು ಅಂತಕ್ಕಂಥದ್ದು ಇವನು ಸಹಜ ಕೃಷಿ. ಹಾಗೇನೆ ರಾಸಾಯನಿಕ ಗೊಬ್ಬರಗಳನ್ನ ಬಳಸಬಾರ್ದು. ಕೆಮಿಕಲ್ ಯುಕ್ತವಾಗಿರ್ತಕ್ಕಂತಹ ಕಾಂಪೋಸ್ಟ್ ಅಥವಾ ಈ ಗೊಬ್ಬರಗಳನ್ನ ಬಳಸಬಾರ್ದು ಅಂತಕ್ಕಂಥದ್ದು ಇವನ ಒಂದು ವಿಧಾನ. ಹಾಗೇನೆ ಇಲ್ಲಿ ಬೆಳೆಯಲ್ಲಿ ಬರ್ತಕ್ಕಂತಹ, ಬೆಳೆಯ ನಡುವೆ ಬರ್ತಕ್ಕಂತಹ ಕಳೆಯನ್ನ ಕೀಳಬಾರದು.
ಹಾಗೇನೆ ಕ್ರಿಮಿನಾಶಕಗಳನ್ನ ಸಿಂಪಡಿಸಬಾರದು. ಇವು ಫುಕುವೋಕಾನ ಕೃಷಿ ತತ್ವಗಳಾಗಿವೆ. ಇವನ ತತ್ವಗಳೇನಪ್ಪಾ ಅಂತಂದ್ರೆ ನೋಡಿ, ಇವನ್ ಬಗ್ಗೆ ಕೇಳಿದಾಗ ನಾವು ಆರಾಮಾಗಿ ಬರೀಬೋದು. ಇವನೊಬ್ಬ ವಿಜ್ಞಾನಿ ಕೂಡ ಹೌದು, ಹಾಗೇನೆ ಜಪಾನಿನ ಕೃಷಿ ತಜ್ಞ ಅಂತನೂ ಕೂಡ ನಾವು ಈಗ ಇವನನ್ನ ಕರಿತೀವಿ. ಇವನ ಉದ್ದೇಶ ಏನಪ್ಪಾ ಅಂದ್ರೆ ನೆಲವನ್ನ ಹೂಳದೆ ಬೀಜವನ್ನ ಬಿತ್ತಬೇಕು ಅಂತಕ್ಕಂಥದ್ದು ಇವನ ತತ್ವ. ಹಾಗೇನೆ ರಾಸಾಯನಿಕ ಗೊಬ್ಬರಗಳನ್ನ ಬಳಸಬಾರ್ದು, ಕಳೆಯನ್ನ ಕೀಳ್ಬಾರ್ದು, ಕ್ರಿಮಿನಾಶಕಗಳನ್ನ ಸಿಂಪಡಿಸಬಾರ್ದು. ಇವು ಇವನ ತತ್ವಗಳು ಅಂತಾನೆ ನಾವ್ ಹೇಳ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಆಧುನಿಕ ಬೇಸಾಯ ಪದ್ಧತಿಗಳಿಂದ ಆತ್ಮಹತ್ಯೆ ಮಾಡಿಕೊಳ್ಳುವ, ಈಗ ಏನ್ ಮಾಡ್ತಾ ಇದ್ದಾನೆ, ಆತ್ಮಹತ್ಯೆ ಮಾಡಿಕೊಳ್ಳುವ ಸ್ಥಿತಿಗೆ ತಲುಪಿರುವಂತಹ ರೈತನಿಗೂ ಮತ್ತು ಸತ್ವ ಕಳೆದುಕೊಂಡಿರುವ ಭೂಮಿಗೂ ಇಲ್ಲಿ ಫುಕುವೋಕಾನ ಸಹಜ ಕೃಷಿ ತತ್ವಗಳೇ ಮರುಜೀವ ನೀಡಬಲ್ಲವು. ನೋಡಿ, ಆಧುನಿಕ ಕೃಷಿಯತ್ತ ಆಲ್ರೆಡಿ ರೈತ ಜಪಾನಿನಲ್ಲೇ ಅಲ್ಲ, ನಮ್ಮ ಭಾರತ ದೇಶದಲ್ಲೂ ಕೂಡ ಮುಖ ಮಾಡಿದ್ದಾನೆ. ಆದ್ರೆ ಒಂದಾನೊಂದು ಕಾಲದಲ್ಲಿ ಜಪಾನಿನಲ್ಲಿ ಯಾವ ರೀತಿ ಒಂದು ಸಹಜ ಕೃಷಿಯನ್ನ ಜಾರಿಗೆ ತರ್ತಾನೆ, ಆ ಸಹಜ ಕೃಷಿಯಲ್ಲಿ ಏನೆಲ್ಲ ಪ್ರಯೋಗಗಳನ್ನ ನಡೆಸ್ತಾನೆ, ಆಧುನಿಕ ಕೃಷಿಯ ವಿರುದ್ಧ ಹೇಗೆ ತನ್ನ ಸಹಜ ಕೃಷಿಯ ವಿಧಾನಗಳನ್ನ ಅಳವಡಿಸ್ತಾನೆ ಅನ್ನೋದನ್ನೇ ಇಲ್ಲಿ ನಾವು ಈ ಒಂದು ಲೇಖನದಲ್ಲಿ ಪಿ ಲಂಕೇಶ್ ಅವರು ಅದ್ಭುತವಾಗಿ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಜಪಾನ್, ಆ ಜಪಾನ್ ದೇಶದ ಕೃಷಿ ಇವೆಲ್ಲವನ್ನ ನಾವು ಗಮನಿಸ್ಬೋದು. ಹಾಗಾಗಿ ಇಲ್ಲಿ ಫುಕುವೋಕನ ಎಲ್ಲೋ ಒಂದ್ ಕಡೆ ವಿದ್ಯಾರ್ಥಿ ಜೀವನ ಆಗಿರ್ಬೋದು, ಅವನ ಕನಿಷ್ಠ ದುಡಿಮೆಯ ಒಂದು ತತ್ವ ಆಗಿರ್ಬೋದು, ಹಾಗೆಯೇ ಸಹಜ ಕೃಷಿಯ ಅರಿಕಾರ ಅಂತಾನೆ ನಾವು ಅವನನ್ನ ಕರಿತಾ ಹೋಗ್ತೀವಿ. ಹಾಗೆಯೇ ಹಸಿರು ಕ್ರಾಂತಿಯನ್ನ ಮಾಡ್ತಕ್ಕಂತಹ ಒಬ್ಬ ಮಹಾನ್ ಚೇತನ ಅಂತಾನೆ ನಾವು ಕರಿತಾ ಹೋಗ್ತೀವಿ. ನೋಡೋಣ ಅವನು ಯಾವ ಯಾವ ವಿಚಾರಗಳನ್ನ ಇಲ್ಲಿ ಹೇಳ್ತಾ ಹೋಗ್ತಾನೆ ಅಂತ. ನೋಡಿ, ಮೊದಲಿಗೆ ಈ ಮನಸೋಬ ಫುಕುವೋಕಾನ ವಿದ್ಯಾರ್ಥಿ ಜೀವನದ ಬಗ್ಗೆ ಅಥವಾ ಅವನ ಯೌವನದ ದಿನಗಳ ಬಗ್ಗೆ ಕುರಿತು ನಾವು ಮಾತಾಡೋಣ, ಅಥವಾ ಅವನ ಯೌವನ ದಿನಗಳ ಬಗ್ಗೆ ಕುರಿತು ವಿವರಿಸಿ ಅನ್ನುವಂತಹ ಪ್ರಶ್ನೆಗಳನ್ನ ಕೇಳಿದ್ರೆ, ಅವನು ಮೊದಲು ನೋಡಿ 20ರ ವಯಸ್ಸಿನ ಹುಡುಗ. ನೋಡಿ, 20 ವರ್ಷದ ಎಲ್ಲರಂತೆ ಅವನು ಕೂಡ ಇಲ್ಲಿ ಯುವಕ ಮತ್ತೆ ಯೌವನ ತುಂಬಿ ತುಳುಕ್ತಾ ಇರ್ತಕ್ಕಂತಹ ಒಬ್ಬ ವ್ಯಕ್ತಿ. ಅದರಲ್ಲಿ ಅವನು ವಿಜ್ಞಾನದ ವಿದ್ಯಾರ್ಥಿಯಾಗಿದ್ದಾನೆ. ಇನ್ನೊಂದ್ ಕಡೆ ಅವನು ತೀವ್ರವಾಗಿ ಬದುಕನ್ನ ಇಷ್ಟಪಡ್ತಕ್ಕಂತಹ ಒಬ್ಬ ಹುಡುಗ ಆಗಿರ್ತಾನೆ. ವಿಜ್ಞಾನಿ, ಇಲ್ಲಿ ಎಲ್ಲ ಒಂದ್ ಕಡೆ ವಿಜ್ಞಾನದ ವಿದ್ಯಾರ್ಥಿಯಾಗಿರ್ತಾನೆ. ಒಳ್ಳೆಯ ಅಂಕವನ್ನು ತೆಗೆದುಕೊಂಡು ಅಲ್ಲಿ ಪಾಸು ಮಾಡಿ ಪ್ರಯೋಗಶಾಲೆಯಲ್ಲಿ ಮೈಕ್ರೋಬಯಾಲಜಿಸ್ಟ್ ಆಗಿ ಕೆಲಸಕ್ಕೆ ಸೇರಿರ್ತಾನೆ. ನೋಡಿ, ಇವನು ಪ್ರಯೋಗಶಾಲೆಯಲ್ಲಿ ಮೈಕ್ರೋಬಯಾಲಜಿಸ್ಟ್ ಆಗಿ ಕೆಲಸಕ್ಕೆ ಸೇರ್ಕೊಂಡಿರ್ತಾನೆ. ಆನಂತರ ಇವನು ಸಸ್ಯಗಳ ಸ್ನಾಯುಗಳ ತಜ್ಞ, ಸಸ್ಯಗಳ ಬಗ್ಗೆ ಅಧ್ಯಯನವನ್ನ ಮಾಡ್ತಾ ಇರ್ತಾನೆ. ಆನಂತರ ಸಸ್ಯಗಳಿಗೆ ಬರುವಂತಹ ರೋಗಗಳ ಬಗ್ಗೆ ಹಾಗೇನೆ ಅವುಗಳ ಚಿಕಿತ್ಸೆಗೆ ಕೊಡುವಂತಹ ಒಬ್ಬ ನಿಪುಣನಾಗಿರ್ತಾನೆ. ಯಾರು? ನಮ್ಮ ಎಲ್ಲೋ ಒಂದ್ ಕಡೆ ಹೋಕ ಅಂತಕ್ಕಂಥವನು. ಹಾಗೇನೆ ಆತನನ್ನ ಕಂಡರೆ ಆ ಮೇಲಧಿಕಾರಿಗಳಾಗಿರ್ಬೋದು, ಗೆಳೆಯರಾಗಿರ್ಬೋದು, ಅವನ ಜೊತೆಗಾರರು ಇವನಂದ್ರೆ ಪಂಚಪ್ರಾಣ ಆಗಿರ್ತದೆ, ಆ ರೀತಿ ಇರ್ತಾನೆ. ಹಾಗೇನೆ ಎಲ್ಲರಂತೆಯೇ ಜಪಾನಿನ ಎಲ್ಲ ಹುಡುಗರಂತೆಯೇ ಇವನು ಕೂಡ ಫೋಟೋವನ್ನ ತೆಗೆಯುತ್ತಾ ಪಿಕ್ನಿಕ್ ಅಂತ ಹೇಳಿ ಸುತ್ತಾಡ್ತಾ ಸಂತೋಷದಿಂದ ಕಾಲವನ್ನ ಕಳೀತಾ ಇರ್ತಾನೆ. ಹಾಗೇನೆ ಇನ್ನೊಂದ್ ಕಡೆ ಕುಣಿತಗಳಲ್ಲಿ, ನೃತ್ಯಕೂಟಗಳಲ್ಲಿ ಎಲ್ಲವೂ ಕೂಡ ಕುಣಿಯುತ್ತಾ ಕಾಲ ಕಳೆಯುತ್ತಾ ಸಂತೋಷದ ದಿನಗಳು. ಒಮ್ಮೆ ಒಂದು ಸುಂದರ ಹೆಣ್ಣು ಮಗಳೊಬ್ಬಳನ್ನ ಕಂಡು ಫೋಟೋವನ್ನ ತೆಗೆಯುವುದಾಗಿ ಹೇಳ್ತಾನೆ. ಆಕೆ ಫೋಟೋವನ್ನ ತೆಗಿಲಿ ಅಂತ ಹೇಳಿದಾಗ ಫೋಟೋವನ್ನ ತೆಗಿತಾನೆ. ಆನಂತರ ಸ್ನೇಹಿತರಿಂದ ಗೊತ್ತಾಗುತ್ತೆ ಅವಳೊಬ್ಳು ಖ್ಯಾತ ನಟಿ ಅಂತ. ಆನಂತರ ಅವಳಿಗೆ ಇಲ್ಲಿ ಫೋಟೋವನ್ನ ಕಳಿಸ್ತಕ್ಕಂಥದ್ದು. ಆನಂತರ ಆ ಫೋಟೋಕ್ಕೆ ಅವಳು ತನ್ನ ಎಲ್ಲ ಒಂದ್ ಕಡೆ ಸಿಗ್ನೇಚರ್ ಅನ್ನ ಹಾಕಿ ಕಳಿಸ್ತಕ್ಕಂಥದ್ದು. ಈ ತರದ ಏನು 20ರ ತರುಣರು ಯಾವ ರೀತಿ ಇಲ್ಲಿ ಆ ಸಂತೋಷದಿಂದ ಕಾಲ ಕಳೀತಾ ಇದ್ರು, ಆ ರೀತಿ ಇವರು ಕೂಡ ಕಾಲ ಕಳೀತಾ ಇರ್ತಾನೆ. ಹಾಗೇನೆ ಒಮ್ಮೆ ಏನಪ್ಪಾ ಅಂದ್ರೆ ಜಪಾನಿನ ಖ್ಯಾತ ಗಾಯಕಿ ಇಲ್ಲಿ ನೋರಿಕೋ ಅವಾಯ ಅಂತಕ್ಕಂಥವಳು, ಇಲ್ಲಿ ನೋರಿಕೋ ಅವಾಯ ಅಂತಕ್ಕಂಥವಳು ನರ್ತಿಸ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಅವನು ಲಜ್ಜೆ ತುಂಬಿದ ಹುಡುಗನಿಗೆ ಆಕೆಯೊಂದಿಗೆ ನರ್ತಿಸಬೇಕು ಅಂತ ಅನ್ಸುತ್ತೆ. ಆಗ ಅವಳ ಜೊತೆ ಇವನು ನರ್ತನವನ್ನು ಕೂಡ ಮಾಡ್ತಕ್ಕಂಥದನ್ನ ನಾವಿಲ್ಲಿ ಗಮನಿಸ್ಬೋದು. ಹಾಗಾಗಿ ಆ 20ರ ವಯಸ್ಸಿನಲ್ಲಿ ಅವನು ಹೇಗೆಲ್ಲ ಇದ್ದ, ಹೇಗೆಲ್ಲ ಸಂತೋಷವಾಗಿ ಕಾಲವನ್ನು ಕಳೀತಾ ಇದ್ದ, ಹಾಗೇನೆ ಅದರ ಜೊತೆಗೆ ತನ್ನ ಓದನ್ನ ಎಷ್ಟರ ಮಟ್ಟಿಗೆ ಮೈಗೂಡಿಸ್ಕೊಂಡಿದ್ದ ಅನ್ನೋದ್ರ ಬಗ್ಗೆ ನಾನು ಚರ್ಚೆ ಮಾಡಿದೆ. ಆ ನಂತರದಲ್ಲಿ ಅವನು ಯಾರು, ಅವನ ಊರು ಯಾವುದು ಅನ್ನೋದನ್ನ ನಾವು ನೋಡೋಣ. ಅವನು ಊರು ಯಾವುದು? ಹುಡುಗನ ಹೆಸರು ಫೂಕೋ ಹೋಕಾ. ಅವನ ಹುಡುಗನ ಹೆಸರೇನಪ್ಪಾ ಅಂದ್ರೆ ಫೂಕೋ ಓಕಾ ಅಂತಕ್ಕಂಥವನು. ಇವನು ಜಪಾನಿನ ದಕ್ಷಿಣ ಮೂಲೆಯಲ್ಲಿರುವಂತಹ ಇಲ್ಲಿ ಶಿಕೋಕು ಅಂತಕ್ಕಂತಹ ಒಂದು ದ್ವೀಪದ ಪುಟ್ಟ ಹಳ್ಳಿಯವನು. ಶಿಕೋಕು ಅಂತಕ್ಕಂತಹ ಒಂದು ದ್ವೀಪ, ಅಲ್ಲೇ ಪುಟ್ಟ ಹಳ್ಳಿಯಲ್ಲಿ ಹುಟ್ಟಿದವನು. ಜಪಾನಿನ ಅತ್ಯುತ್ತಮ ಶಾಲೆಯಲ್ಲಿ ಓದಿದ ಪ್ರತಿಭಾವಂತ ಶಿಕ್ಷಕ ಪ್ರೊಫೆಸರ್ ಕುರುವಾಸೋವಾ ಅಂತಕ್ಕಂತಹ, ಕುರಾಸೋವಾ ಅನ್ನುವಂತಹ ಅಚ್ಚುಮೆಚ್ಚಿನ ಶಿಷ್ಯನಾಗಿದ್ದ. ನೋಡಿ, ಇವನನ್ನ ಕಂಡ್ರೆ ಎಲ್ಲ ಅವನ ಗುರುಗಳು, ಸಹಪಾಠಿಗಳು ಎಲ್ಲರೂ ಕೂಡ ಇವನ್ನ ಹಚ್ಕೊಳ್ತಾ ಇದ್ರು. ಅಷ್ಟು ಎಲ್ಲರಿಗೂ ಬೇಕಾಗಿರ್ತಕ್ಕಂತಹ ಒಂದು ವ್ಯಕ್ತಿತ್ವ ಯಾರ್ದಾಗಿತ್ತಪ್ಪ ಅಂದ್ರೆ ನಮ್ಮ ಹೋಕಾನದು. ಇನ್ನೊಂದ್ ಕಡೆ ನಾವಿಲ್ಲಿ ಆತನಿಗೆ ಒಂದ್ ಕಡೆ ನಾವು ವಿಜ್ಞಾನದಲ್ಲಿ ಭವಿಷ್ಯ ಮತ್ತು ಅಚ್ಚುಮೆಚ್ಚಿನ ಗೆಳೆಯರು, ಉದ್ಯೋಗ, ಒಳ್ಳೆಯ ಉದ್ಯೋಗ, ಇಲಾಖೆಯ ಮುಖ್ಯಸ್ಥರು ಎಲ್ಲವೂ ಇತ್ತು. ಆದ್ರೆ 25 ವರ್ಷ ಮುಟ್ಟುವದ್ದ ಆ ಫೂಕೋ ಹೋಕಾನ ಆಳದಲ್ಲಿ ಅತೃಪ್ತಿ ಕಾಡಿತ್ತು. ನೋಡಿ, 25 ವರ್ಷಕ್ಕೇನೆ ವಿಜ್ಞಾನದಲ್ಲಿ ಒಳ್ಳೆ ಭವಿಷ್ಯವನ್ನ ರೂಪಿಸ್ಕೊಂಡಿರ್ತಾನೆ, ಒಳ್ಳೆ ಗೆಳೆಯರನ್ನು ಸಂಪಾದನೆ ಮಾಡಿರ್ತಾನೆ. ಅವನ ಮೇಲಧಿಕಾರಿಗಳು ಕೂಡ ಅವನನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾರೆ. ಆದ್ರೆ ಅವನಿಗೆಲ್ಲ ಒಂದ್ ಕಡೆ ಅವನ ಬದುಕಿನಲ್ಲಿ ಅತೃಪ್ತಿ, ಹೇಗೆ ಒಂದ್ ಕಡೆ ಅಳುಕು ಹುಟ್ಟಿಸುವಂತಹದ್ದು, ಆಗಾಗ್ಗೆ ಅವನು ಪ್ರಜ್ಞೆ ತಪ್ತಾ ಇದ್ದ. ಅವನೆಲ್ಲ ಒಂದ್ ಕಡೆ ಅವನ ಆರೋಗ್ಯದಲ್ಲಿ ಏರುಪೇರುಗಳಾಗ್ತಾ ಇತ್ತು, ಪ್ರಜ್ಞೆ ತಪ್ಪಿ ಬೀಳ್ತಾ ಇರ್ತಕ್ಕಂಥದ್ದು. ಇದೆಲ್ಲ ಆದ್ಮೇಲೆ ಅವನು ತನ್ನ ಜೀವನವೇ ಇದಕ್ಕೆ ಕಾರಣ ಆಗ್ತಾ ಇದೆ, ನಾನು ಬದುಕ್ತಾ ಇರ್ತಕ್ಕಂತಹ ಜೀವನ ಶೈಲಿಯನ್ನ ನಾನು ಬದಲಾವಣೆ ಮಾಡ್ಕೋಬೇಕು, ಆಗ ನನ್ನ ಆರೋಗ್ಯ ಸುಧಾರಿಸುತ್ತೆ ಅಂತ ಹೇಳ್ಬಿಟ್ಟು ಅವನು ಏನ್ ಮಾಡ್ತಾನಪ್ಪ ಅಂದ್ರೆ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಕೆಲಸಕ್ಕೆ ರಾಜೀನಾಮೆ ಕೊಡ್ತಾನೆ. ಆಗ ಎಲ್ರಿಗೂ ಕೂಡ ಆಶ್ಚರ್ಯ ಆಗ್ತದೆ. ಅವನನ್ನ ಬೀಳ್ಕೊಡ್ಬೇಕಾದ್ರೆ, ಅವನ ಸೆಂಡ್ ಆಫ್ ಮಾಡ್ಬೇಕಾದ್ರೆ ಎಲ್ರೂ ಕೂಡ ಖಿನ್ನಿತರಾಗ್ತಾರೆ. ಒಂದ್ ಕಡೆ ನಮ್ಮ ಫುಕುವೋಕ ಒಬ್ಬನೇ ನಗುತ್ತಾ ಪಂಜರದಿಂದ ಹೊರಬಂದ ಹಕ್ಕಿಯಂತೆ ಹಾರಾಡ್ತಾ ಇರ್ತಾನೆ. ಯಾಕೆಂದ್ರೆ ಅಪ್ಪ ಇಲ್ಲಿಂದ ನನ್ನದೇ ಆದಂತ ಬದುಕನ್ನ ನಾನು ಕಟ್ಕೋಬಹುದು ಅನ್ನುವಂಥದ್ದು, ಅಥವಾ ಎಲ್ಲ ಒಂದ್ ಕಡೆ ಸ್ವಾಭಿಮಾನದ ಬದುಕನ್ನ ಬದುಕ್ಬೋದು ಅನ್ನುವಂತಹ ಒಂದು ವಿಚಾರ ಅವನಲ್ಲಿ. ಹಾಗೇನೆ ನನ್ನ ಬದುಕು ಮತ್ತೆ ನನ್ನ ಕಾಯಿಲೆ ಎಲ್ಲವೂ ಕೂಡ ಸುಧಾರಿಸ್ಬೋದು ಅಂತ ಹೇಳಿ ಅವನು ಕೆಲಸವನ್ನ ಬಿಟ್ಟು ಬರ್ತಾನೆ. ಹಾಗಾಗಿ ಆನಂತರದಲ್ಲಿ ಇವನ ಸಾಧನೆಗಳನ್ನು ಗಮನಿಸಿದಂತ ಸಂದರ್ಭದಲ್ಲಿ ಇವನ ಸಾಧನೆಗಳೇನಾಗಾದ್ರೆ ನೋಡಿ, ಸಾರ್ವಜನಿಕ ಸೇವೆಗಾಗಿ, ಪಬ್ಲಿಕ್ ಸರ್ವಿಸ್, ಇವನು ಸಾರ್ವಜನಿಕ ಸೇವೆಗಾಗಿ ಸೇವೆ ಸಲ್ಲಿದ್ದಕ್ಕೆ ಇವನಿಗೆ 1987ರಲ್ಲಿ ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿಯನ್ನ ಕೊಡ್ತಾರೆ. ಹಾಗೇನೆ ಜಪಾನಿನ ಈ ಒಂದು ಮಸೋಬ್ ಫುಕುವೋಕ ಅವನಿಗೆ ಲಭಿಸಿರ್ತಕ್ಕಂತಹ ಇದೊಂದು ಅತ್ಯುತ್ತಮ ಪ್ರಶಸ್ತಿ ಕೂಡ ಆಗಿರುತ್ತೆ. ಹಾಗೆಯೇ ಇಲ್ಲಿ ಸುಮಾರು 74ರ ವಯಸ್ಸಿನಲ್ಲಿ ಇಲ್ಲಿ ಒಬ್ಬ ಕೃಷಿ ವಿಜ್ಞಾನಿ ಕೂಡ ಆಗ್ತಾನೆ. 74ನೇ ವಯಸ್ಸಿನಲ್ಲಿ ಇವನು ಒಬ್ಬ ಕೃಷಿ ವಿಜ್ಞಾನಿ ಕೂಡ ಆಗ್ತಾನೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಅಂತನ ಪ್ರತಿಪಾದಿಸಿದ ಕೃಷಿ ವಿಧಾನಕ್ಕೂ ಆಧುನಿಕ ಕೃಷಿ ವಿಧಾನ ಹೇಳುವ ಕೃಷಿ ಪದ್ಧತಿಗೂ ಅಜಗಜಾಂತರ ವ್ಯತ್ಯಾಸವಿತ್ತು. ಇವನ ಒಂದು ತತ್ವವೇ ಬೇರೆ ಇದೆ, ಸಹಜ ಕೃಷಿ ವಿಧಾನ. ಇನ್ನೊಂದ್ ಕಡೆ ಇಲ್ಲಿ ಅವನ ಒಂದು ಆಧುನಿಕ ಕೃಷಿ ವಿಧಾನಕ್ಕೆ ಯಾವ ರೀತಿ ಇಲ್ಲಿ ಹೊಂದ್ಕೊಳ್ತಾ ಇದ್ದ, ಅದಕ್ಕೆ ಅಜಗಜಾಂತರ ವ್ಯತ್ಯಾಸ ಇತ್ತು. ಆ ಕಾಲದಲ್ಲಿ ಪ್ರಸಿದ್ಧವಾಗಿದ್ದಂತಹ ಒಂದು ಕೃಷಿ ನೋಡಿ, ಅಲ್ಲಿ ಕೃಷಿ ವಿಜ್ಞಾನಿ ಒಬ್ರು ಇರ್ತಾರೆ ಜಪಾನಲ್ಲಿ. ಯಾರಪ್ಪ ಅಂದ್ರೆ ಡಾಕ್ಟರ್ ನಾರ್ಮನ್ ಬೋರ್ಲಾಗ್ರಂತೆ ಫುಕುವೋಕ ಹಸಿರು ಕ್ರಾಂತಿಗಾಗಿ ಅನೇಕ ಹೊಸ ವಿಧಾನಗಳನ್ನ ಹುಟ್ಟು ಹಾಕಿದವನಲ್ಲ. ಆದರೆ ನೋಡಿ, ಅಲ್ಲೊಬ್ಬ ಹಸಿರು ಕ್ರಾಂತಿಯ ಅಧಿಕಾರ ಇದ್ರು. ಯಾರಪ್ಪ ಅಂದ್ರೆ ನಾರ್ಮನ್ ಬೋರ್ಲಾಗ್ ಅಂತಕ್ಕಂಥವ್ರು. ಅಂದ್ರೆ ಅವರಂತೆ ಇವನು ಆಧುನಿಕ ಕೃಷಿಗಳನ್ನ ಇದು ಮಾಡಲಿಲ್ಲ. ಆದರೆ ಇವನ ಒಂದು ಕೃಷಿ ಕ್ರಾಂತಿಯೇ ಬೇರೆ ರೀತಿ ಇತ್ತು. ಏನು ಇವನ ಒಂದು ನಮ್ಮ ಫುಕುವೋಕನ ಕೃಷಿ ಕ್ರಾಂತಿ ಹೇಗಿತ್ತಪ್ಪ ಅಂತಂದ್ರೆ, ಭೂಮಿಯನ್ನ ಘಾಸಿ ಮಾಡದೆ ಭೂಮಿಗೆ ತೊಂದರೆ ಕೊಡಬಾರ್ದು, ಭೂಮಿಯನ್ನ ಉಳಬಾರ್ದು, ಅಗಿಬಾರ್ದು, ಹಾಗೇನೆ ಘಾಸಿ ಮಾಡದೆ ಹಾಗೆಯೇ ಹಸಿರು ಕ್ರಾಂತಿಯನ್ನ ಮಾಡಿದವನು ಯಾರಪ್ಪ ಅಂತಂದ್ರೆ ನಮ್ಮ ಫುಕುವೋಕಾ ಅಂತಕ್ಕಂಥವನು. ಇದನ್ನ ನಾವಿಲ್ಲಿ ಗಮನಿಸ್ಬೇಕಾಗುತ್ತೆ. ಹೇಗೆ? ಯಾಕೆಂದ್ರೆ ಅವನು ಭೂಮಿಗೂ ಕೂಡ ಎಲ್ಲ ಒಂದ್ ಕಡೆ ಜೀವವಿದೆ ಎನ್ನುವಂಥದ್ದು ಒಂದ್ ರೀತಿಯಲ್ಲಿ ಇವನು ನಾರ್ಮನ್ ಅವರಿಗೆ ಹೋಲಿಸಿದ್ರೆ ಇವನು ಒಂದ್ ರೀತಿ ವಿಭಿನ್ನವಾಗಿ ಇಲ್ಲಿ ಒಂದು ಕ್ರಾಂತಿಯನ್ನ ಮಾಡ್ತಾ ಇದ್ದ ಅಂತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ಇಷ್ಟೆಲ್ಲ ಆದ್ಮೇಲೆ ಇವನ್ ಏನ್ ಮಾಡ್ತಾ ಇದ್ದಾನೆ, ಭತ್ತದ ಗಿಡಗಳ ದೃಶ್ಯ ಇಲ್ಲಿ ಏನ್ ಮಾಡ್ತಾ ಇದ್ದಾನೆ, ಒಂದ್ ಕಡೆ ಒಂದ್ಸರಿ ಹೇಗೆ ಅವನು ತನ್ನ ಬದುಕಿಗೆ ಬೇರೆ ಬೇರೆ ತನ್ನ ವ್ಯಕ್ತಿತ್ವವನ್ನು ಬದಲಾಯಿಸ್ಕೊಳ್ತಾ ಇರ್ತಾನೆ, ಹೇಗೆ ಆ ಒಂದ್ ಯಾವುದೋ ಒಂದು ಸನ್ನಿವೇಶ, ಯಾವುದೋ ಒಂದು ದೃಶ್ಯ ಇಡೀ ಅವನ ಜೀವನವನ್ನ ಬದಲಿಸುತ್ತೆ ಅನ್ನೋದನ್ನ ನಾವು ಗಮನಿಸೋದಾದ್ರೆ ನೋಡಿ, ಬೀಳು ಬಿದ್ದ ಗದ್ದೆಯಲ್ಲಿ ಭತ್ತದ ಗಿಡಗಳ ದೃಶ್ಯವನ್ನ ಕಂಡಂತಹ ಫುಕುವೋಕಾನ ಆ ಒಂದು ದೃಶ್ಯ ಇಡೀ ಅವನ ಬದುಕನ್ನ ಯಾವ ರೀತಿ ಬದಲಾವಣೆ ಮಾಡುತ್ತೆ ಅನ್ನುವಂತಹ ಒಂದು ಸಂದರ್ಭದ ಬಗ್ಗೆ ಈಗ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಹೇಗೆ ಅವನ ಬದುಕನ್ನ ಬದಲಾವಣೆ ಮಾಡುತ್ತೆ ಆ ಒಂದು ಸಂದರ್ಭ. ಈಗ ರಾಜೀನಾಮೆ ಕೊಟ್ಟ ತನ್ನ ಕೆಲಸಕ್ಕೆ ಕೊಟ್ಟಾದ್ಮೇಲೆ ಆ ರಾಜೀನಾಮೆ ಕೊಟ್ಟಂತ ಸಂದರ್ಭದಲ್ಲಿ ಸೀದಾ ಅವನು ಹಳ್ಳಿಗ್ ಬರ್ತಾನೆ. ಹಳ್ಳಿಗ್ ಬಂದ್ಮೇಲೆ ಅವ್ರ ತಂದೆ ತೋಟವನ್ನ ನೋಡ್ಕೊಳ್ತಾ ಇರ್ತಾರೆ. ಆಗ ಅವ್ರ ತಂದೆಗೆ ಹೇಳ್ತಾನೆ, ಅಪ್ಪ ಇಲ್ಲಿಂದ ನಾನು ಇವತ್ತಿನಿಂದ ನಾನು ಈ ತೋಟವನ್ನ ನೋಡ್ಕೊಳ್ತೀನಿ ಅಂತ. ಅಲ್ಲಿಂದ ಪ್ರಯೋಗವನ್ನ ಪ್ರಾರಂಭ ಮಾಡ್ತಾನೆ. ಮೊದಲು ಅವನು ನಿಂಬೆ ಗಿಡಗಳ ಮೇಲೆ ಪ್ರಯೋಗವನ್ನ ಮಾಡಲು ಹೋಗ್ತಾನೆ. ನೆನ್ಪಿಟ್ಕೋಬೇಕು, ಅವನ ಮೊದಲು ನಿಂಬೆ ಗಿಡದ ಮೇಲೆ ಪ್ರಯೋಗವನ್ನ ಮಾಡಲು ಹೋಗ್ತಾನೆ. ಅವುಗಳಿಗೆಲ್ಲ ಒಂದ್ ಕಡೆ ಕುಡಿ ಕೊಂಬೆ ಕಡಿಯದೆ ಅಥವಾ ತರಿಯದೆ ಹಾಗೆ ಬಿಟ್ಟು ನೂರಾರು ಗಿಡಗಳು ರೋಗದಿಂದ ಸತ್ತು ಹೋಗುತ್ತವೆ. ಅವನು ಮೊದಲು ಆ ನಿಂಬೆ ಗಿಡಗಳ ರೆಕ್ಕೆಗಳನ್ನಾಗ್ಲಿ ಕುಡಿಯನ್ನಾಗ್ಲಿ ಕಡಿಯದೆ ಬಿಟ್ಟಂತ ಸಂದರ್ಭದಲ್ಲಿ ಅವು ರೋಗಗಳಿಂದ ಸತ್ತೋಗ್ತವೆ. ಇದು ಮೊದಲನೇ ಪ್ರಯೋಗ. ಆನಂತರದಲ್ಲಿ ಅವನ ತಂದೆ ಬೇಸರಗೊಂಡು, ದಯವಿಟ್ಟು ನೋಡಪ್ಪ ಯಾವ್ದಾದ್ರೂ ಕೆಲಸ ಹುಡುಕೋ, ನೋಡು ಈಗೆಲ್ಲ ಈ ರೀತಿ ಆಯ್ತು ಅಂತ ಅಂದಾಗ ಅವನು ಏನ್ ಮಾಡ್ತಾನೆ, ಆ ನೌಕರಿ ಈ ನೌಕರಿ ಆ ಕೆಲಸ ಈ ಕೆಲಸ ಮಾಡ್ಕೊಂಡಿರ್ತಾನೆ. ಹಾಗೇ ಇರ್ಬೇಕಾದಂತಹ ಸಂದರ್ಭದಲ್ಲಿ ಒಂದು ದಿನ ಹಾಗೇ ದಾರಿಲಿ ಹೋಗ್ತಾ ಇರ್ತಾನೆ. ಆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹಲವು ವರ್ಷಗಳಿಂದ ಬೀಳು ಬಿದ್ದಂತಹ ಒಂದು ಗದ್ದೆ, ಹಲವು ಸುಮಾರು ವರ್ಷಗಳಿಂದ ಆ ಗದ್ದೆಯನ್ನ ಯಾರು ಕೂಡ ಉಳುಮೆ ಮಾಡಿರಲ್ಲ. ಅಂತಹ ಒಂದು ಜಾಗದಲ್ಲಿ ಅಲ್ಲಿ ಆ ಗದ್ದೆಯಲ್ಲಿ ಕಳೆಯ ನಡುವೆ ಭತ್ತದ ಗಿಡಗಳು ಹುಲಸಾಗಿ ಬೆಳೆದು ತೆನೆ ಬಿಟ್ಟಿದ್ದನ್ನ ನೋಡ್ತಾನೆ. ಆ ಬೀಳು ಬಿದ್ದಿರ್ತಕ್ಕಂಥ ಗದ್ದೆಗಳಲ್ಲಿ ಏನಪ್ಪಾ ಅಂತಂದ್ರೆ ಇಂಪಾರ್ಟೆಂಟ್ ಇದು, ಭತ್ತದ ಗಿಡಗಳು ಸಹಜವಾಗಿ ಆ ಕಳೆಯ ನಡುವೆ ಏನಪ್ಪಾ ಅಂದ್ರೆ ಬೆಳೆದು ತೆನೆ ಬಿಟ್ಟಿರ್ತಕ್ಕಂಥದ್ದನ್ನ ನೋಡಿ ಆಶ್ಚರ್ಯ ಪಡ್ತಾನೆ. ಏನಪ್ಪಾ ಇದು, ಯಾರು ಕೂಡ ಉಳುಮೆ ಮಾಡಿಲ್ಲ ಇಲ್ಲಿ, ಆದ್ರೂ ಕೂಡ ಭತ್ತದ ಬೀಜ ಇಲ್ಲಿ ಬೀಜಗಳು ಇಲ್ಲಿ ಏನಾಗಿದಾವಪ್ಪ ಅಂತಂದ್ರೆ ಬೆಳೆ ಬೆಳೆದು ಅವು ತೆನೆಯನ್ನ ಬಿಟ್ಟಿದಾವಲ್ಲ, ಹೇಗೆ ಅದು ಆಶ್ಚರ್ಯ ಆಗುತ್ತೆ. ಆನಂತರ ಆ ದೃಶ್ಯ ಇಡೀ ಆತನ ಜೀವನವನ್ನೇ ಬದಲಾವಣೆಯತ್ತ ಇಲ್ಲಿ ತೆಗೆದುಕೊಂಡು ಹೋಗ್ತದೆ ಅಥವಾ ಕರೆದುಕೊಂಡು ಹೋಗ್ತದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಹೇಗೆ ಇಲ್ಲಿಂದ ತನ್ನ ಬದುಕನ್ನ, ತನ್ನ ವ್ಯಕ್ತಿತ್ವವನ್ನು ಹೇಗೆ ಬದಲಾವಣೆ ಮಾಡ್ಕೊಳ್ತಾನೆ ಇಲ್ಲಿ ಅನ್ನೋದನ್ನ ನಾವು ಗಮನಿಸ್ಬೋದು. ಯಾರಪ್ಪ ಬದಲಾವಣೆ ಮಾಡ್ಕೊಳ್ತಕ್ಕಂಥದ್ದು ಅಂತಂದ್ರೆ ಇಲ್ಲಿ ಫುಕುವೋಕಾ ಅಂತಕ್ಕಂತಹ ಒಂದು ಮಹಾನ್ ಚೇತನ. ನೋಡಿ, ಹಳ್ಳಿಗೆ ಮತ್ತೆ ಹಿಂದಿರುಗ್ತಾನೆ, ಮತ್ತೆ ಬಂದ. ಆ ಬಂದಂತ ಸಂದರ್ಭದಲ್ಲಿ ತನ್ನ ಕ್ರಾಂತಿಕಾರಿ ಚಟುವಟಿಕೆಗಳನ್ನ ಆರಂಭಿಸ್ತಾನೆ. ಅವನು ನಾನು ಏನಾದ್ರೂ ಒಂದು ಕ್ರಾಂತಿಯನ್ನ ಮಾಡಬೇಕು ಅಂತ ಬಂದಂತಹ ಒಂದು ವ್ಯಕ್ತಿತ್ವ ಅದು. ಆಗ ಇದು ಎರಡನೇ ಆ ಸಂದರ್ಭದಲ್ಲಿ ಎರಡನೇ ಮಹಾಯುದ್ಧ ನಡೀತಾ ಇರುತ್ತೆ. ಆ ಯುದ್ಧದಲ್ಲಿ ಅಮೇರಿಕ ಆಗ ಯುದ್ಧವನ್ನ ಸಾರಿರ್ತಕ್ಕಂಥ ಸಂದರ್ಭ. ಆಗ ನೋಡಿದ್ರೆ ಜಪಾನಿನಲ್ಲಿ ಜಪಾನ್ ಆಗ ಯುದ್ಧಕ್ಕೆ ತೊಡಗಿರ್ತಕ್ಕಂತಹ ಒಂದು ಸನ್ನಿವೇಶ. ಆದ್ರೆ ಜಪಾನ್ ಅಲ್ಲಿ ದೇಶ ಏನಕ್ಕೋ ಆ ನಮ್ಮ ಫುಕುವೋಕನನ್ನ ಎಲ್ಲೋ ಒಂದ್ ಕಡೆ ಅವನನ್ನ ಕರೆಯೋದಿಲ್ಲ. ಆ ಯುದ್ಧಕ್ಕೆ ಕರೆದೇ ಹೋದಂತ ಸಂದರ್ಭದಲ್ಲಿ ಸರಿ ಇನ್ನೇನ್ ಮಾಡೋದು, ಆ ಸರ್ಕಾರ ಅವನನ್ನ ಯುದ್ಧಕ್ಕೆ ಕರೀಲಿಲ್ಲ. ಆಗ ಇವನ್ ಪಾಡಿಗೆ ಇವನ್ ಏನ್ ಮಾಡ್ತಾ ಇದ್ದಾನಪ್ಪ ಅಂತಂದ್ರೆ, ಯಾಕೆಂದ್ರೆ ಅದು 1945ರ ಕಾಲಘಟ್ಟ. ಆಗ ಎರಡನೇ ಮಹಾಯುದ್ಧ ಇಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಕೊನೆಗೆ ಏನ್ ಮಾಡ್ತಾನೆ, ಈ ಕಡೆ ಯುದ್ಧಕ್ಕೂ ಹೋಗಿಲ್ಲ, ಸರಿ ಈಗಾದ್ರೂ ನಾನು ಅವನಿಗೆ ಎಲ್ಲ ಒಂದ್ ಕಡೆ 1.25 ಎಕರೆ ಗದ್ದೆ ಇದೆ, 2 ಎಕರೆ ಬೆಟ್ಟದ ತಪ್ಪಲಿನಲ್ಲಿ ಹಣ್ಣಿನ ತೋಟ ಇದೆ ಅವ್ರ ತಂದೆದು. ಇಲ್ಲಿ 1.25 ಎಕರೆ ಗದ್ದೆ, ಇನ್ನೊಂದ್ ಕಡೆ 2 ಎಕರೆ ಬೆಟ್ಟದ ತಪ್ಪಲಿನಲ್ಲಿ ಹಣ್ಣಿನ ತೋಟವನ್ನ ತನ್ನ ವ್ಯಕ್ತಿತ್ವದೊಂದಿಗೆ ಬೆಸೆದುಕೊಂಡ, ತನ್ನ ಪರ್ಸನಾಲಿಟಿಯೊಂದಿಗೆ ಅವನು ಆ ತೋಟವನ್ನ ಗದ್ದೆಯನ್ನ ಬೆಸೆದುಕೊಂಡು, ಇದು ಕೇವಲ ಕೃಷಿಯಾಗಿರಲಿಲ್ಲ ಅವನಿಗೆ, ತನ್ನ ಎಲ್ಲ ಒಂದ್ ಕಡೆ ವ್ಯಕ್ತಿತ್ವಕ್ಕೆ ಒಂದು ಸವಾಲಾಗಿತ್ತು. ಹಾಗೇನೆ ಅವನ ವ್ಯಕ್ತಿತ್ವದ ಕೃಷಿ ಕೂಡ ಆಗಿತ್ತು. ಯಾಕೆಂದ್ರೆ ನಾನು ಸರೋಗ್ಬೇಕು, ಕೃಷಿನೂ ಮಾಡ್ಬೇಕು ಅಂತಕ್ಕಂಥ ಒಂದು ಸ್ಥಿತಿಗೆ, ಒಂದು ಮನಸ್ಥಿತಿಗೆ ಬರ್ತಾನೆ. ಆನಂತರದಲ್ಲಿ ಫಸಲು ಬೆಳೆಯುವಂತಹ ಕೆಲಸ ತನ್ನ ವೈಯಕ್ತಿಕ ಆರೋಗ್ಯ ಮತ್ತು ಆಧುನಿಕ ನಾಗರಿಕತೆಯ ಉದ್ದೇಶಗಳನ್ನ ಹುಡುಕುವ ಕೆಲಸವಾಗಿತ್ತು. ಅವನು ನೋಡಿ, ಅವನು ಹೇಳ್ತಾ ಇದ್ದಾನೆ, ಅವನ್ಗೆ ಅವನ ವ್ಯಕ್ತಿತ್ವವನ್ನ ಎಲ್ಲ ಒಂದ್ ಕಡೆ ಬದಲಾವಣೆ ಮಾಡ್ಕೋಬೇಕು, ಇನ್ನೊಂದ್ ಕಡೆ ಏನಪ್ಪಾ ಅಂತಂದ್ರೆ ಫಸಲು ಬೆಳೆಯುವ ಕೆಲಸ ತನ್ನ ವೈಯಕ್ತಿಕ ಆರೋಗ್ಯ ಆಗಿರ್ಬೋದು ಮತ್ತು ಆಧುನಿಕ ನಾಗರಿಕ ಉದ್ದೇಶಗಳನ್ನ ಹುಡುಕುವಂತಹ ಕೆಲಸ ಕೂಡ ಆಗಿತ್ತು ಅನ್ನೋದನ್ನ ಹೇಳ್ತಾ ಇದ್ದಾನೆ.
ಇನ್ನೊಂದ್ ಕಡೆ ನಾವು ಇದೊಂದು ವಿಪರ್ಯಾಸ ಅಂತ ಕರಿತೀವಿ. ಆಗ ಎರಡನೇ ಮಹಾಯುದ್ಧ ಸಂದರ್ಭದಲ್ಲಿ ಹಿರೋಶಿಮಾ ನಾಗಸಾಕಿಗಳ ಮೇಲೆ ಎಲ್ಲ ಒಂದ್ ಕಡೆ ಅಣುಬಾಂಬ್ ಇಲ್ಲಿ ತೊಡೆದು ಹಾಕಿ ಜಪಾನ್ ಶರಣಾಗತವಾಗಿ ಮತ್ತೊಮ್ಮೆ ರಾಷ್ಟ್ರವನ್ನ ಕಟ್ಟುವಂತಹ ಒಂದು ಬೃಹತ್ ಕ್ರಿಯೆ ಅಲ್ಲಿ ನಡೀತಾ ಇತ್ತು. ಅಮೆರಿಕ ಏನ್ ಮಾಡ್ತಪ್ಪ ಅಂದ್ರೆ ಜಪಾನಿನ ಪ್ರಮುಖ ನಗರಗಳಾಗಿರ್ತಕ್ಕಂಥ ಹಿರೋಶಿಮಾ ನಾಗಸಾಕಿಗಳ ಮೇಲೆ ಅಣುಬಾಂಬನ್ನ ಹಾಕುತ್ತೆ. ಆಗ ಅದರಿಂದ ಜಪಾನ್ ಅಮೆರಿಕಾಗೆ ಶರಣಾಗತರಾಗಿ ಆಗ ಜಪಾನ್ ಮತ್ತೆ ತನ್ನ ರಾಷ್ಟ್ರವನ್ನ ಕಟ್ಟುವ ಕ್ರಿಯೆಯಲ್ಲಿ ತೊಡಗಿರ್ತಕ್ಕಂಥ ಒಂದು ಸನ್ನಿವೇಶ ಕೂಡ ನಾವಿಲ್ಲಿ ಗಮನಿಸಬಹುದು. ಯುದ್ಧದ ನಂತರ ಜಪಾನ್ ಅಮೆರಿಕಾದ ಪ್ರಭಾವಕ್ಕೆ ಒಳಗಾಗಿ ತನ್ನ ಪರಂಪರಾಗತವಾಗಿ ಬಂದಿರತಕ್ಕಂಥ ಕೃಷಿಯನ್ನ ಬದಲಾವಣೆ ಮಾಡ್ಕೊಳ್ತಕ್ಕಂಥ ಸಂದರ್ಭವನ್ನ ನಾವಿಲ್ಲಿ ಗಮನಿಸಬಹುದು. ನೋಡಿ, ಕೃಷಿ ಅಂದ ತಕ್ಷಣ ಜಪಾನನ ಹೆಸರನ್ನ ನಾವ್ ಹೇಳ್ತಾ ಇದ್ದೋ, ಜಪಾನನ ತಂತ್ರಜ್ಞಾನ ವ್ಯವಸ್ಥೆಯನ್ನ ರೂಪಿಸ್ಕೊಳ್ಬೇಕು, ಮತ್ತೆ ಅದರ ಯಂತ್ರಗಳನ್ನ ನಾವು ಇವತ್ತು ಕೂಡ ಭಾರತದಲ್ಲಿ ಗಮನಿಸ್ತಾ ಇದೀವಿ. ಆದ್ರೆ ಈ ಸಂದರ್ಭದಲ್ಲಿ ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂದ್ರೆ ಜಪಾನ್ ಏನ್ ಮಾಡ್ತಾ ಇದೆ, ಅಮೆರಿಕಾದ ಪ್ರಭಾವಕ್ಕೆ ಒಳಗಾಗಿ ತನ್ನ ಪರಂಪರೆಯಿಂದ ಬಂದಿರತಕ್ಕಂಥ ಕೃಷಿಯನ್ನ ಬದಲಾಯಿಸ್ಕೊಳ್ತಾ ಇದೆ. ಸುಮಾರು 80% ಜನ ಆ ಕೃಷಿಯಲ್ಲಿ ತೊಡಗಿದ್ರು. ಅಲ್ಲೀಗ ಹೈಬ್ರಿಡ್ ಬೀಜಗಳು, ರಾಸಾಯನಿಕ ಗೊಬ್ಬರಗಳು, ಕ್ರಿಮಿನಾಶಕಗಳು ಜಪಾನಿನ ಮೇಲೆ ದಾಳಿ ಮಾಡಲಾರಂಭಿಸಿದ್ದವು. ಈಗ ಅಮೆರಿಕದ ಪ್ರಭಾವದಿಂದ ಹೈಬ್ರಿಡ್ ಬೀಜಗಳು ಅಲ್ಲಿ ಪ್ರವೇಶವನ್ನ ಪಡ್ಕೊಳ್ತಾ ಇದ್ದಾವೆ, ರಾಸಾಯನಿಕ ಗೊಬ್ಬರಗಳು ಅಲ್ಲಿ ಪ್ರವೇಶವನ್ನ ಪಡ್ಕೊಳ್ತಾ ಇದ್ದಾವೆ, ಕ್ರಿಮಿನಾಶಕಗಳು ಜಪಾನಿನ ಒಂದು ದಾಳಿ ಮೇಲೆ ಜಪಾನ್ ದೇಶದಲ್ಲಿ ಉಪಯೋಗಿಸ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ಸುಮಾರು ಲಕ್ಷ ಎಕರೆ ಹೊಲದಲ್ಲಿ ಗೋಧಿಯನ್ನ ಬೆಳೆಯುವಂತಹ ಅಮೇರಿಕನ್ ರೈತ ಈಗ ಇವನು ಏನ್ ಮಾಡ್ತಾರೆ, ಎಲ್ಲರೂ ಕೂಡ ಲಾಭ ಗಳಿಕೆಗಾಗಿ ಏನ್ ಮಾಡ್ತಾ ಇದ್ದಾರೆ, ಅಮೇರಿಕಾದ ಕೆಲವೊಂದು ಈ ರಾಸಾಯನಿಕ ಅಂದ್ರೆ ಪ್ರಕೃತಿಗೆ ವಿರುದ್ಧವಾಗಿರ್ತಕ್ಕಂತಹ ಕೆಲವೊಂದು ಕೃಷಿ ಇಲ್ಲಿ ಉಪಯೋಗವನ್ನ ಅಥವಾ ಕೃಷಿಗೆ ಎಲ್ಲ ಒಂದ್ ಕಡೆ ಅಥವಾ ಪ್ರಕೃತಿಗೆ ಮಾರಕವಾಗಿರ್ತಕ್ಕಂತಹ ಕೆಲವೊಂದು ರಾಸಾಯನಿಕ ವಸ್ತುಗಳನ್ನ ಉಪಯೋಗಿಸ್ಕೊಳ್ತಾ ಇತ್ತು ಜಪಾನ್ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಹೀಗಾಗಿ ಒಂದ್ ರೀತಿಯಲ್ಲಿ ಅವನು ಎಲ್ಲ ಒಂದ್ ಕಡೆ 10-15 ಎಕರೆ ಒಡೆತನದ ಜಪಾನಿನ ರೈತರು ಅವರು ಕೂಡ ಇವತ್ತು ರಾಸಾಯನಿಕ ಇಲ್ಲಿ ವಸ್ತುಗಳನ್ನ ಉಪಯೋಗಿಸ್ಕೊಳ್ತಕ್ಕಂಥದ್ದು ಒಂದು ಆಘಾತಕ್ಕೆ ಒಡ್ಡಿರ್ತಕ್ಕಂಥ ಸನ್ನಿವೇಶವನ್ನು ನಾವು ಗಮನಿಸ್ಬೋದು. ಹಾಗೇನೆ ಇಲ್ಲಿ ಇನ್ನೊಂದ್ ಕಡೆ ಅವನು ಏನ್ ಮಾಡ್ತಾನೆ, ಇದೇ ಸಮಯದಲ್ಲಿ ನಮ್ಮ ಫುಕುವೋಕಾ ತನ್ನ ಅರ್ಥಪೂರ್ಣವಾದ ಪ್ರಯೋಗವನ್ನು ನಡೆಸ್ತಾನೆ. ಯಾಕೆ ಇವರು ಈ ಒಂದು ಆಧುನಿಕ ಉಪಕರಣಗಳನ್ನ ಅಥವಾ ಈ ಕೃಷಿಯ ಮೇಲೆ ಅಥವಾ ಪರಿಸರದ ಮೇಲೆ ಇಲ್ಲಿ ಪರಿಣಾಮವನ್ನ ಬೀರುವಂತಹ ರಾಸಾಯನಿಕ ವಸ್ತುಗಳನ್ನು ಯಾಕೆ ಉಪಯೋಗಿಸ್ತಾ ಇದ್ದಾರೆ ಅಂತ ಹೇಳಿ, ಇದನ್ನು ಉಪಯೋಗಿಸುವುದು ಅಪಾಯಕಾರಿ, ಒಂದಲ್ಲ ಒಂದು ದಿವಸ ಇಡೀ ಭೂಮಿ ಅಥವಾ ಬೆಳೆಯನ್ನ ಬೆಳೆಯುವಂತಹ ಫಲವತ್ತಾದ ಭೂಮಿ ಎಲ್ಲೋ ಒಂದ್ ಕಡೆ ಬಂಜರು ಆಗುತ್ತೆ ಅನ್ನುವಂತಹದನ್ನ ಇವನು ಹೇಳೋದಕ್ಕೆ ತಮ್ಮ ಪ್ರಯೋಗದ ಮೂಲಕ ಹೊರಡ್ತಾನೆ. ಆ ಹೊರಟಂತ ಸಂದರ್ಭದಲ್ಲಿ ಆ ಪ್ರಯೋಗದಲ್ಲಿ ಏನೆಲ್ಲ ಅಡೆತಡೆಗಳಾಗ್ತವೆ ಅನ್ನೋದನ್ನ ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಹಾಗಾಗಿ ಇನ್ನೊಮ್ಮೆ ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ನಮ್ಗೆ ನೀವು ಇಷ್ಟು ವಿಚಾರಗಳನ್ನ ತಿಳ್ಕೊಂಡು ಸುಮ್ಮನೆ ಇದ್ರೆ ಅದು ಎಲ್ಲೋ ಒಂದ್ ಕಡೆ ವ್ಯರ್ಥ ಆಗುತ್ತೆ. ಹಾಗೇನೆ ನಿಮ್ಮ ಸ್ನೇಹಿತರಿಗೂ ಕೂಡ ನನ್ನ ತರಗತಿಯನ್ನ ಬಗ್ಗೆ ತಿಳಿಸಿ, ಹಾಗೇನೆ ಅವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ತರಗತಿಯಲ್ಲಿ ಮತ್ತೊಮ್ಮೆ ಎಲ್ರು ಭೇಟಿಯಾಗೋಣ. ಭಾಗ 2ರಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಎಲ್ರಿಗೂ ಶುಭವಾಗ್ಲಿ.